ನಿನ್ನ ಎಲ್ಲ ನೋವನ್ನು ಕೊಡುಗೆ ನೀಡು ನನಗೆ.
Hi friends, welcome to Kannada Tech Zone YouTube channel. Friends, ಇವಾಗ ನೋಡೋರಲ್ಲ ಈ ರೀತಿಯ ಒಂದು ಕಲರ್ ಲಿರಿಕ್ಸನ್ನು ಯಾವ ರೀತಿಯಾಗಿ ನೀವು curl ಆಗಿ ನೀವು ಕ್ರಿಯೇಟ್ ಮಾಡ್ಬೋದು ಮೊಬೈಲ್ನಲ್ಲಿ ಅಂತ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾದ ಒಂದು ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಏನಕ್ಕೆ ಅಂದರೆ ನಾನು ಸ್ಟೆಪ್ಸ್ಗಳನ್ನ ತಿಳಿಸ್ಕೊಡ್ತಾ ಹೋಗ್ತೀನಿ. ಆ ಒಂದು ಸ್ಟೆಪ್ ಮಿಸ್ ಆದರೂ ಕೂಡ ನಿಮಗೆ ಈ ಒಂದು curl ಆಗಿ ನಿಮಗೆ ಕಲರ್ ಕಲರ್ ಆಗಿ ಈ ಒಂದು ಲಿರಿಕಲ್ ವಿಡಿಯೋನ ಕ್ರಿಯೇಟ್ ಮಾಡೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಈಗಲೇ ಕ್ಲಿಕ್ ಕಾಣ್ತಿರುವಂಥ ರೆಡ್ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ ಫ್ರೀಯಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿದರೆ ನಾವು ಮುಂದಿನ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ಕೂಡ ನಿಮಗೆ ಬರುತ್ತೆ. ಬನ್ನಿ ವಿಡಿಯೋನ ಶುರು ಮಾಡೋಣ. ಹಾಯ್ ಫ್ರೆಂಡ್ಸ್, ಇದಕ್ಕೋಸ್ಕರ ನಿಮ್ಮ ಹತ್ರ ಒಂದು alight motion application ಇರಬೇಕಾಗುತ್ತೆ. ನಿಮ್ಮ ಹತ್ರ alight motion application ಇಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಒಂದು ಲಿಂಕನ್ನು ಕೊಟ್ಟಿದ್ದೀನಿ. ಅಲ್ಲಿಂದ ನೀವು ಈ ಒಂದು alight motion ಅಪ್ಲಿಕೇಶನ್ನ ಡೌನ್ಲೋಡ್ ಮಾಡಿಕೊಂಡ್ರೆ ನಿಮಗೆ ಎಲ್ಲ ಒಂದು ಎಫೆಕ್ಟ್ಗಳನ್ನ ನೀವು ಫ್ರೀಯಾಗಿ ಯೂಸ್ ಮಾಡ್ಬೋದು. ಹಾಗೆ ನೀವು ಗೂಗಲ್ ಪ್ಲೇಸ್ಟೋರ್ನಲ್ಲಿ ಈ ಒಂದು ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡಿದೆ ಅಂದರೆ ನಿಮಗೆ ಫ್ರೀಯಾಗಿ ಎಲ್ಲ ಒಂದು ಎಫೆಕ್ಟ್ಗಳನ್ನ ಆ್ಯಡ್ ಮಾಡೋದಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ನಾನು ಡಿಸ್ಕ್ರಿಪ್ಷನ್ ನಿಮಗೆ ಲಿಂಕನ್ನು ಕೊಟ್ಟಿದ್ರೆ ಅಲ್ಲಿ ಎಲ್ಲ ಕೂಡ ನಿಮಗೆ ಫ್ರೀ ಇರುತ್ತೆ. ಈ ಒಂದು alight motion application ನೀವು ಇನ್ಸ್ಟಾಲ್ ಮಾಡ್ಕೊಳ್ಳಿ. ಇನ್ಸ್ಟಾಲ್ ಮಾಡಿದ ನಂತರ ನಿಮಗೆ ಈ ರೀತಿ ಒಂದು ಇಂಟರ್ಫೇಸ್ ಬರುತ್ತೆ. ನಾವು ಓಪನ್ ಮಾಡಿದಾಗ ಓಪನ್ ಮಾಡಿದ ನಂತರ ನೀವು ಇಲ್ಲಿ ಪ್ಲಸ್ ಏನು ಕಾಣುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಕ್ಲಿಕ್ ಮಾಡಿದಾಗ ನಿಮಗೆ ಇಲ್ಲಿ ನ್ಯೂ ಪ್ರಾಜೆಕ್ಟ್ ಅಂತ ಬಂದಿದೆ. ನೀವು ನೋಡ್ತಾ ಇರ್ಬೋದು ಇಲ್ಲಿ ನಿಮಗೆ ಕೆಲವು ಆಸ್ಪೆಕ್ಟ್ ರೇಷಿಯೋಸ್ ಇದೆ. ನಾನಿವಾಗ ಫೋರ್ is to ಫೈವನ್ನು ಸೆಲೆಕ್ಟ್ ಮಾಡ್ತೀನಿ. ನಿಮಗೆ ಯಾವ ಒಂದು ಆಸ್ಪೆಕ್ಟ್ ರೇಷಿಯೋ ಬೇಕು ಅದನ್ನು ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಹಾಗೆ ನಿಮಗೆ ಇಲ್ಲಿ ಬ್ಯಾಕ್ಗ್ರೌಂಡ್ ಬೇಕಾದ ಬ್ಯಾಕ್ಗ್ರೌಂಡನ್ನ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಹಾಗೆ ಕ್ರಿಯೇಟ್ ಪ್ರಾಜೆಕ್ಟ್ ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ ಫ್ರೆಂಡ್ಸ್. ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಈ ರೀತಿಯ ಒಂದು ಹೊಸದಾಗಿ ಇಂಟರ್ಫೇಸ್ ಇಲ್ಲಿ ನಿಮಗೆ ಕಾಣುತ್ತೆ. ಇಲ್ಲಿ ಕೆಳಗೆ ಪ್ಲಸ್ ಏನು ಕಾಣ್ತಾ ಇಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಇವಾಗ ನೀವು ಒಂದು ಸಾಂಗನ್ನು ಹಾಕೋಬೇಕಾಗತ್ತೆ. ಇಲ್ಲಿ ಆಡಿಯೋ ಅಂತ ನಿಮಗೆ ಕಾಣ್ತಾ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಿಮಗೆ ನಿಮ್ಮ ಒಂದು ಮೊಬೈಲಲ್ಲಿರುವಂಥ ಎಲ್ಲ ಒಂದು ಸಾಂಗ್ಗಳು ಇಲ್ಲಿ ಓಪನ್ ಆಗುತ್ತೆ. ಇದ್ರ ಪ್ಲಸ್ ಅನ್ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಇವಾಗ ಇಲ್ಲಿ ಒಂದು ಆಡಿಯೋ ಬಂದು ಪ್ಲೇಸ್ ಆಗಿದೆ. ಇವಾಗ ನೀವು ನೋಡ್ತಾ ಇರ್ಬೋದು ಇಲ್ಲಿ ಪ್ಲಸ್ ಅನ್ ಮೇಲೆ ಕ್ಲಿಕ್ ಮಾಡಿ ಇಮೇಜ್ ಆ್ಯಂಡ್ ವಿಡಿಯೋ ಅಂತ ಇದೆ. ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ನೀವು ನಿಮ್ಮ ಮೊಬೈಲ್ನಲ್ಲಿರುವಂಥ ಗ್ಯಾಲರಿನಲ್ಲಿರುವಂಥ ಎಲ್ಲ ಒಂದು ಫೋಟೋಗಳನ್ನ ನಿಮಗೆ ಬೇಕಾದ ಫೋಟೋವನ್ನು ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೋದು. ನಾನು ಯಾವುದೇ ಒಂದು ಫೋಟೋವನ್ನು ಸೆಲೆಕ್ಟ್ ಮಾಡೋದಿಲ್ಲ. ಹಾಗೆ ಬ್ಲ್ಯಾಕ್ ಸ್ಕ್ರೀನ್ ಮೇಲೆ ಒಂದು ಲಿರಿಕಲ್ ವಿಡಿಯೋನ ಕ್ರಿಯೇಟ್ ಮಾಡೋದಕ್ಕೆ ತಿಳಿಸ್ಕೊಡ್ತೇನೆ. ಇವಾಗ ಇಲ್ಲಿ ಒಂದು ಆಡಿಯೋನ ಇನ್ಸೆರ್ಟ್ ಮಾಡಿದ್ದೀನಿ. ನಂತರ ಆಡಿಯೋದಲ್ಲಿ ಏನಿದೆ ಅಂತ ಫಸ್ಟು ಪ್ಲೇ ಮಾಡ್ತಾಯಿದ್ದೀನಿ. ಇವಾಗ ನಿನ್ನ ಎಲ್ಲ ನೋವನ್ನು ಅಂತ ಇದೆ, ಇದನ್ನು ನಾವೀಗ ಟೈಪ್ ಮಾಡಬೇಕಾಗತ್ತೆ. ಇಲ್ಲಿ ಪ್ಲಸ್ ಏನು ಕಾಣ್ತಾ ಇಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಆ್ಯಡ್, ಇಲ್ಲಿ ಟೆಕ್ಸ್ಟ್ ಅಂತ ನಿಮಗೆ ಒಂದು ಆಪ್ಷನ್ ಕಾಣ್ತಾ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಇಲ್ಲಿ ನೀವು ಟೆಕ್ಸ್ಟನ್ನು ಆ್ಯಡ್ ಮಾಡೋದಕ್ಕೆ ಇಲ್ಲಿ ನೀವು ಕನ್ನಡ ಟೆಕ್ಸ್ಟ್ನ ಬರೀತೀರಾ ಅಂದರೆ ನಿಮಗೆ ನೀವು ಫಾಂಟನ್ನು ಆ್ಯಡ್ ಮಾಡಿದಾಗ ಅದು ಕರೆಕ್ಟಾಗಿ ಬರೋದಿಲ್ಲ. ಅದಕ್ಕೋಸ್ಕರ ನೀವು ಕ್ರೋಮ್ಗೆ ಹೋಗಬೇಕಾಗತ್ತೆ. ಕ್ರೋಮ್ಗೆ ಹೋಗಿ Aravinda V K dot in ಸಂಕ ಅಂತ ಇದನ್ನು ಟೈಪ್ ಮಾಡಬೇಕಾಗತ್ತೆ. ಟೈಪ್ ಮಾಡಿದ್ರೆ ನಿಮಗೆ ಈ ರೀತಿಯ ಒಂದು ವೆಬ್ಸೈಟ್ ಓಪನ್ ಆಗುತ್ತೆ. ಇಲ್ಲಿ ನೀವು ಕನ್ನಡನ ಟೈಪ್ ಮಾಡಬೇಕಾಗತ್ತೆ. ನೀವು ಅಲ್ಲಿ ಲಿರಿಕ್ಸ್ ಏನು ಬರೀತೀರ ಅದನ್ನು ಇಲ್ಲಿ ಬರೀಬೇಕಾಗತ್ತೆ ಫ್ರೆಂಡ್ಸ್. ಇವಾಗ ನಾನು ಬರೀತಾ ಏನು ನೋಡ್ಬೋದು ನೀವು, ನಿನ್ನ ಎಲ್ಲ ನಿನ್ನ ಎಲ್ಲ ನೋವನ್ನು ಅಂತ ಇಲ್ಲಿ ಇದೆ. ನೀವು ಇಲ್ಲಿ ಯೂನಿಕೋಡ್ ಟು ಆಸ್ಕಿ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ನಿಮಗೆ ಒಂದು ಕೋಡ್ ರೂಪದಲ್ಲಿ ಒಂದು ಕೋಡ್ ಬರುತ್ತೆ. ನೀವು ಅಲ್ಲಿ ಟೈಪ್ ಮಾಡಿರ್ತೀರಲ್ಲ, ಅದು ಆಸ್ಕಿ ಕೋಡಾಗಿ ಬಂದಿರುತ್ತೆ. ಇದನ್ನು ಕಾಪಿ ಮಾಡ್ಕೋಬೇಕಾಗತ್ತೆ. ಇಲ್ಲಿ ನೀವು ಕಾಪಿ ಮಾಡ್ಕೊಂಡು ಏನು ಮಾಡಬೇಕಂದ್ರೆ alight motion ನಲ್ಲಿ ನೀವು ಇಲ್ಲಿ ಪೇಸ್ಟ್ ಮಾಡಬೇಕಾಗತ್ತೆ ಫ್ರೆಂಡ್ಸ್. ಪೇಸ್ಟ್ ಮಾಡಿದಾಗ ನೀವೇನಾದರೂ ಇದಕ್ಕೆ ಕನ್ನಡ ಫಾಂಟ್ನ ಆ್ಯಡ್ ಮಾಡ್ತಿದ್ದೀರಾ ಅಂದರೆ ಮಾತ್ರ ಈ ರೀತಿಯಾಗಿ ನೀವು ಅಲ್ಲಿ ಟೈಪ್ ಮಾಡ್ಕೋಬೇಕಾಗತ್ತೆ. ಇಂಗ್ಲೀಷ್ ಫಾಂಟ್ನ ಆ್ಯಡ್ ಮಾಡೋದಾದ್ರೆ ಇದಕ್ಕೇನು ಬೇಡ. ನಂತರ ಇಲ್ಲಿ ರೋಬೋಟೋ ರೆಗ್ಯುಲರ್ ಅಂತ ಮೇಲೆ ಒಂದು ಆಪ್ಷನ್ ಕಾಣುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ ವ್ಯೂ ಆಲ್ ಫಾಂಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ನಿಮಗೆ ಬೇಕಾದ ಒಂದು ಫಾಂಟನ್ನು ನೀವಿಲ್ಲಿ ಆ್ಯಡ್ ಮಾಡಿ. ಕನ್ನಡ ಫಾಂಟ್ನ ಯಾವ ರೀತಿಯಾಗಿ ಈ ಒಂದು ಅಪ್ಲಿಕೇಶನ್ಗೆ ಆ್ಯಡ್ ಮಾಡೋದು ಅಂತ ನಾನು ಒಂದು ವಿಡಿಯೋನ ಮಾಡಿದ್ದೀನಿ. ಆ ವಿಡಿಯೋನ ನೋಡಿ ನನ್ನ ಡಿಸ್ಕ್ರಿಪ್ಷನ್ ಲಿಂಕ್ ಇರುತ್ತೆ, ಆ ವಿಡಿಯೋನ ನೋಡಿ ಯಾವ ರೀತಿ ಇನ್ಸ್ಟಾಲ್ ಮಾಡ್ಕೊಳ್ಳಿ ಫಾಂಟ್ಗಳನ್ನ, ಕನ್ನಡ ಫಾಂಟ್ಗಳನ್ನ ನಾನು ಇನ್ಸ್ಟಾಲ್ ಮಾಡಿದ್ದೀನಿ. ಇವಾಗ ಒಂದು ಕನ್ನಡ ಫಾಂಟನ್ನು ಸೆಲೆಕ್ಟ್ ಮಾಡಿದ್ದೀನಿ. ಇವಾಗ ಇಲ್ಲಿ ಮೇಲೆ ಕಲರ್ ಕೂಡ ಇದೆ. ನಾನು ಇವಾಗ ಒಂದು ವೈಟ್ ಕಲರನ್ನು ಚೂಸ್ ಮಾಡ್ತಾಯಿದ್ದೀನಿ. ಇಲ್ಲಿ ಏಯ್ಟೀನ್ ಪಿ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ನೀವು ಈ ರೀತಿಯಾಗಿ ಎನ್ಲಾಜ್ ಮಾಡ್ಕೋಬೋದಾಗಿರುತ್ತೆ ಇದನ್ನು. ಇವಾಗ ಒಂದು ಟೆಕ್ಸ್ಟನ್ನು ನಾನು ಇಲ್ಲಿ ಆ್ಯಡ್ ಮಾಡಿದ್ದೀನಿ. ಇವಾಗ ಇದಕ್ಕೆ ಆ್ಯಡ್ ಎಫೆಕ್ಟ್ಸ್ ಅಂತ ಇರುತ್ತೆ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಕ್ಲಿಕ್ ಮಾಡಿ ಆ್ಯಡ್ ಎಫೆಕ್ಟ್ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ನೀವು ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಕಲರ್ ಆ್ಯಂಡ್ ಲೈಟ್ ಅಂತ ಒಂದು ಆಪ್ಷನ್ ಕಾಣುತ್ತೆ. ಇಲ್ಲಿ ಬಂದು ನೀವೇನು ಮಾಡಬೇಕಂದ್ರೆ ಫೋರ್ ಕಲರ್ ಗ್ರೇಡಿಯಂಟ್ ಅಂತ ಇದೆ ಅಥವಾ ಗ್ರೇಡಿಯಂಟ್ ಓವರ್ಲೇ ಅಂತ ಇದೆ. ಇದರಲ್ಲಿ ಯಾವ್ದಾದ್ರು ಒಂದನ್ನು ಸೆಲೆಕ್ಟ್ ಮಾಡಬೇಕಾಗತ್ತೆ. ನಾನು ಫೋರ್ ಕಲರ್ ಗ್ರೇಡಿಯಂಟನ್ನು ಸೆಲೆಕ್ಟ್ ಮಾಡ್ತಾಯಿದ್ದೀನಿ. ಇಲ್ಲಿ ನೀವು ನೋಡ್ತಾ ಇರ್ಬೋದು ಕಲರ್ಗಳು ನಿಮಗೆ ಕಾಣ್ತಾ ಇರುವಂಥದ್ದು. ಕೆಳಗೆ ರೆಡ್ಡು, ಗ್ರೀನು, ಬ್ಲೂ ಮತ್ತು ಪಿಂಕ್ ಎಲ್ಲ ನಿಮಗೆ ಸೆಲೆಕ್ಟ್ ಆಗಿದೆ. ನಿಮಗೆ ಬೇಕಾದ ಒಂದು ಕಲರನ್ನು ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಹಾಗೆ ನಿಮಗೆ ಪೊಸಿಷನ್ ಅಂತ ಇದೆ, ಆ ಕಲರ್ ಯಾವ ಪೊಸಿಷನ್ಗೆ ಅಲ್ಲಿ ಬರಬೇಕಂತ ನೀವು ಇದನ್ನು ಸೆಟ್ ಮಾಡ್ಕೋಬೋದು. ಹಾಗೆ ನಿಮಗೆ ಕಲರ್ ಬೇಕಾದರೆ ಕಲರ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಡಿಫಾಲ್ಟಾಗಿ ಕೆಲವು ಕಲರ್ಸ್ಗಳು ಇಲ್ಲಿ ಬರುತ್ತೆ. ನಿಮಗೆ ಬೇಕಾದ ಕಲರ್ನ ಸೆಲೆಕ್ಟ್ ಮಾಡ್ಬೇಕಂದ್ರೆ ಆ ಕಲರ್ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ಈ ರೀತಿ ಕಲರ್ನ ಚೂಸ್ ಮಾಡ್ಬೋದು. ಇವಾಗ ಅದು ಸೆಲೆಕ್ಟ್ ಆಗಿದೆ. ನಂತರ ಮತ್ತೆ ಆ ಎಫೆಕ್ಟ್ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಎಫೆಕ್ಟ್ ಮೇಲೆ ಕ್ಲಿಕ್ ಮಾಡಿದಾಗ ಆ್ಯಡ್ ಎಫೆಕ್ಟ್ ಅಂತ ಇರುತ್ತೆ. ಇಲ್ಲಿಗೆ ಬಂದರೆ ನಿಮಗೆ curl ಅಂತ ಒಂದು ಇದು ಕಾಣುತ್ತೆ ಎಫೆಕ್ಟು. ಆ curl ಎಫೆಕ್ಟ್ನ ಯಾವ ರೀತಿಗೆ ಆ್ಯಡ್ ಮಾಡೋದು ಅಂತ ನಿಮಗೆ ತೋರಿಸ್ತೀನಿ. ಡಿಸ್ಟೋರ್ಷನ್ ಆ್ಯಂಡ್ ವಾರ್ಪ್ ಅಂತ ಇದೆ. ಇದ್ರ ಮೇಲೆ ಬಂದರೆ ನಿಮಗೆ curl ಅಂತ ಒಂದು ಆಪ್ಷನ್ ಕಾಣುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. curl ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಮತ್ತೆ ಇಲ್ಲಿ ಕರ್ಲ್ ಮೇಲೆ ಕ್ಲಿಕ್ ಮಾಡಿದಾಗ ನೀವೇನು ಮಾಡಬೇಕಂದ್ರೆ ಫಸ್ಟಿಗೆ ಇಲ್ಲಿ ಪ್ಲಸ್ ಏನು ಕಾಣುತ್ತಾ ಇರ್ಬೋದು ಈ ಕಡೆ ಆಫ್ಸೆಟ್ ಪಕ್ಕ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿ ಇದನ್ನು ಈ ರೀತಿಗೆ ಆಫ್ಸೆಟನ್ನು ಈ ರೀತಿ ಕಮ್ಮಿ ಮಾಡ್ತಾ ಹೋಗಬೇಕಾಗತ್ತೆ. ಕಮ್ಮಿ ಮಾಡಿದಾಗ ಇದು ರೊಟೇಟ್ ಆಗುತ್ತೆ ಆ ಒಂದು ಟೆಕ್ಸ್ಟ್. ಆ ಒಂದು ಟೆಕ್ಸ್ಟ್ ರೊಟೇಟ್ ಆದಾಗ ಇಲ್ಲಿ ರೇಡಿಯಸ್ ಕೂಡ ಇದೆ. ರೇಡಿಯಸ್ ನಿಮಗೆ ಟೆಕ್ಸ್ಟು ಸಣ್ಣದಾಗಿ ಎಷ್ಟು ರೇಡಿಯಸ್ ಬೇಕಂತ ಇಲ್ಲಿ ನೀವು ಸೆಟ್ ಮಾಡ್ಕೋಬೋದು. ಮತ್ತು ಇಲ್ಲಿ ಲೆಫ್ಟ್ ಸೈಡ್ ಬೇಕಾ ರೈಟ್ ಸೈಡಿಗೆ ಬೇಕಾ ಈ ರೀತಿಯಾಗಿ ನೀವು ಸೆಟ್ ಮಾಡ್ಕೋಬೋದಾಗಿರುತ್ತೆ. ನಾನಿವಾಗ ರೈಟ್ ಸೈಡಿಗೆ ಕೊಡ್ತಾ ಇದ್ದೀನಿ. ಹಾಗೆ ಅಪ್ ಬೇಕಾ ಡೌನ್ ಬೇಕಂತ ಇದೆ. ನಾನು ಇವಾಗ ಅಪ್ಪನ್ನು ಸೆಲೆಕ್ಟ್ ಮಾಡ್ತಾಯಿದ್ದೀನಿ. ಇಲ್ಲಿ ಸ್ಟ್ರೆಚ್ ಕೂಡ ಇದೆ, ಅದು ಎಷ್ಟು ಸ್ಟ್ರೆಚ್ ಆಗಬೇಕಂತ ಅದನ್ನು ಕೂಡ ನೀವು ಸೆಲೆಕ್ಟ್ ಮಾಡ್ಕೋಬೋದು. ಇವಾಗ ಈ ರೀತಿಯಾಗಿ ಒಂದು ಆ್ಯನಿಮೇಷನ್ ಕ್ರಿಯೇಟ್ ಆಗಿದೆ. ನಂತರ ಇದನ್ನು ಮೂವ್ ಮಾಡಬೇಕಾಗುತ್ತೆ. ಅದು ಎಲ್ಲಿಗೆ ಒಂದು ಸ್ವಲ್ಪ ಮೂವ್ ಮಾಡಿಬಿಟ್ಟು ನಂತರ ಇಲ್ಲಿ ಆಫ್ಸೆಟ್ ಇರುತ್ತೆ, ಅದನ್ನು ನೀವೇನು ಮಾಡಬೇಕಂದ್ರೆ ಮತ್ತೆ ಆ ಒಂದು ಟೆಕ್ಸ್ಟ್ ಕರೆಕ್ಟಾಗಿ ಬರೋ ರೀತಿಯಲ್ಲಿ ಈ ಒಂದು ಆಫ್ಸೆಟನ್ನು ಉಲ್ಟಾ ಸೆಟ್ ಮಾಡಬೇಕಾಗತ್ತೆ. ಇವಾಗ ಈ ರೀತಿಯಾಗಿ ಸೆಟ್ ಆಗಿದೆ. ಇವಾಗ ವಿಡಿಯೋನ ಪ್ಲೇ ಮಾಡಿ ತೋರಿಸ್ತೀನಿ ಯಾವ ರೀತಿಯಾದ ಒಂದು ಆ್ಯನಿಮೇಷನ್ ಕ್ರಿಯೇಟ್ ಆಗಿದೆ ಅಂತ.
ನೋಡೋರಲ್ಲ ಫ್ರೆಂಡ್ಸ್, ಈ ರೀತಿಯಾದ ಒಂದು animation video, lyrical video create ಆಗಿದೆ. ಇದೇ ರೀತಿಯಾಗಿ ನೀವು ಮುಂದಕ್ಕೆ ಇನ್ನೂ ಕೆಲವು ಟೆಕ್ಸ್ಟ್ಗಳನ್ನ ಆ್ಯಡ್ ಮಾಡಿಕೊಂಡು ಈ ಒಂದು ಸಾಂಗಿಗೆ ನೀವು ಈ ರೀತಿಯಾದ ಒಂದು ಲಿರಿಕಲ್ ವಿಡಿಯೋ ಆ್ಯನಿಮೇಷನ್ ಕ್ರಿಯೇಟ್ ಮಾಡ್ಬೋದಾಗಿರುತ್ತೆ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ ಹಾಗೂ ಇದೇ ಥರದ ಮತ್ತಷ್ಟು ವಿಡಿಯೋಗಳನ್ನ ನೋಡೋದಕ್ಕಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಇಲ್ಲಾಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ. Thank you.